ಈಗ ಶುರುವಾಯಿತು ಕವಿ ಬರೆದ nataka ದ ಮುನ್ನುಡಿ, ಈಗ ಶುರುವಾಯಿತು. ನೋಡಿ, ಮಹೇಂದ್ರನನ್ನ ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದ ದುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕು ಅಂದ್ರೆ ಈ ಮನೆಗೆ ಬರುತ್ತಲೇ ಮುದಿಗೂಬೆಗಳಿಂದ ಅವಮಾನ. ಆ ಅವಮಾನದ ಪ್ರತೀಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಕಲ್ ನಾಯಿ, ಮೈ ಜೀರೋ ನಹಿ ಹೀರೋಯಿನ್ ನಹಿ, ಮೈ ಹೋ ಲೇಡಿ ಟೈಗರ್ ಡಾನ್ ಡಾನ್ ಹೇ.
ಸುಮತಿ, ಏನ್ ಮಾಡ್ತಾ ಇದೀಯ ಮನೆಯಲ್ಲಿ?
ಬರ್ರಿ ಬಾಬಾ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು.
ಮತ್ತೆ ನಿನ್ನ ಗಂಡ ಎಲ್ಲಿ ಹೋಗಿದ್ದಾನಮ್ಮ?
ಅವರು ಅವ್ರ ಪಾರ್ಟ್ನರ್ನ ಭೇಟಿಯಾಗ್ಲೂ ಹೋದ್ರು ಮಾವ.
ಹಾಗಾದ್ರೆ ಇದನ್ನು ತೆಗೆದಿಡಮ್ಮ, ಅದರಲ್ಲಿ ಹಣ ಇದೆ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡು. ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ನಂತೆ. ಅವಳು ಪದೇ ಪದೇ ನನಗೆ ಬಂದು ಬಂದು ಕಿರಿಕಿರಿ ಮಾಡ್ತಾ ಇದ್ದಳು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ನನ್ನ ಸುಮತಿ ಚೆನ್ನಾಗಿರ್ಬೇಕಂದು ಬ್ಯಾಂಕ್ ಅವರಿಗೆ ಸಾಲ ತೆಗೆದುಕೊಂಡ್ ಬರಲು ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಬಹಳಷ್ಟು ರಿಕ್ವೆಸ್ಟ್ ಮಾಡು ಒತ್ತಾಯ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸದಲ್ಲಿ ಹೋಗಿ ಬರ್ತೇನೆ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀವಿ, ಕುಡಿದು ಹೋಗಿವ್ರಿ ಅಂತ ತಾಡ್ರಿ ಮಾವ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟಿ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದ್ಬಿಟ್ಟೆ. ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಎನ್ನಬೇಕು, ಎನ್ನ ತಂದೆಯ ದಡ್ಡತನ ಎನ್ನಬೇಕು, ಒಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತನ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರಾಯ್ತು.
ತಗೋರಿ ಮಾವ ನೀರು.
ಯಾಕಮ್ಮ, ಏನ್ ಮಾಡ್ತಾ ಇದೀಯ? ಹುಷಾರಾಗಿದ್ದಿ ತಾನೆ? ಊಟದ ಮಾಡಿದಿ ಇಲ್ಲ? ಮತ್ತೆ ಈಗ ಯಾಕೆ ಮೈ ಮೇಲೆ ಬೀಳ್ತಾ ಇದೀಯಾ? ಈ ಮನೆಗೊಂದು ಪುಟ್ಟ ಮಗು ಕೊಡ್ತಾ ಇದೀಯಾ?
ಹಾಗೇನು ಇಲ್ವಲ್ಲ ಮಾವ. ಮಾವ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಕತ್ತೀನಿ. ಈ ನಿನ್ನ ಗಟ್ಟಿ ಮುಟ್ಟಾದ ಮೈಕಟ್ಟಿನ ಬಿಗಿ ಬಾಹುವಿನಿಂದ ನನ್ನನ್ನ ಬಿಗಿ ತಪ್ಪಿ ನನ್ನ ಕಾಮದ ಹಸಿವನ್ನ
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ. ನೀವು ಮನಸ್ಸು ಮಾಡಿದ್ರ ನಾನ್ ಮನಸ್ಸು ಮಾಡ್ತೀನಿ. ಬಾ ಮಾವ, ಮಂಚದ ಮ್ಯಾಗ ಹಿತವಾಗಿಸು ಬಾ ನನ್ನ. ಪ್ಲೀಸ್ ಇಲ್ಲ ಅನ್ಬೇಡ್ರಿ. ಯಾರು ಇರದ ಈ ಸಮಯದಾಗ ನನ್ನ ಕಾಮದ ಹಸಿವನ್ನ ಹೆಂಗೆ
ಪಾಪಿ, ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹಜ್ಜೆ ಹಾಕಂತ ಕರಿತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯಲ್ಲಿ ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನ ಎತ್ತಿಗೇರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ನೋಡ್ಬೇಕಂದ್ರೆ ಹುಷಾರ್.
ಸಿಟ್ಟು ಬಂದಾಗ ಅದೆಷ್ಟು ಮುದ್ದಾಗಿ ಕಾಣಿಸ್ತೀಯ ಮಾಮ. ನನ್ನ ಲೈಫ್ನಲ್ಲಿ ಬಯಸಿದ್ದನ್ನ ಇನ್ನುವರೆಗೆ ಪಡೆದುಕೊಳ್ಳದೆ ಬಿಟ್ಟಿಲ್ಲ ಈ ಶರ್ಮಿಳ. ನಿನ್ನನ್ನು ಬಿಡೋದಿಲ್ಲ. ಕಾಲಿಗೆ ಬಿದ್ದಾದ್ರೂ ಸರಿ, ಕಾಲನ್ನ ಮುರಿದಾದ್ರೂ ಸರಿ, ಒಂದು ಸಾರಿ ಆದ್ರೂ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿಕೊಳ್ಳದೆ ಹೋದ್ರೆ ಈ ಜಡೆ ಕಟ್ಟಿದ ನಾರಿನೇ ನಾನಲ್ಲ. ಮಿಲ್ಟ್ರಿ ಊಟ ಮಾಡಿ ಮೈ ಮುರಿದು ತಾಲೀಮ್ ಮಾಡಿದ ಈ ನಿನ್ನ ಗಟ್ಟಿ ಮುಟ್ಟಾದ ತೆಕ್ಕೆಯಲ್ಲಿ ನನ್ನನ್ನ ಮಿಚಿ ಹಿಡಿದು
ನೀತಿ ಕೆಟ್ಟವಳೆ, ನಿನ್ನ ಮೋಹ ಜಾಲ ಬೀಳಲು ನನ್ನ ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು. ಇಂಥ ಹೇಸಿ ಕೆಲಸ ಮಾತ್ರ ಮಾಡ್ಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟೇಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರಿಕೆ ಆಗ್ಲೇ ಬೇಕು ಮಾವ. ಪುಣ್ಯ ಭೂಮಿ ಯಾಕೆ ರಾವಣ, ಕೀಚಕ, ವೀರ ಪಂಡಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತರ ಹೆಂಡತಿಯನ್ನೇ ಹಾಡಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಎಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನೋಡ, ಈ ನಿನ್ನ ಗುಡ್ಡು ಸಂಬಂಧವನ್ನ ಕಿತ್ತೊಗೆದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ಮುಚ್ಚಬಾಯಿ ಹುಚ್ಚು ನಾಯಿ, ನೀನು ಹೇಳ್ತಿರುವುದು ಕತೆ ಕಾದಂಬರಿಗಳಲ್ಲಿ ಹುಚ್ಚು ಬರಗಾರ ತಲೆ ಕಟ್ಟು ಬರೆದಿರಬಹುದು. ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯನೇ ಇಲ್ಲ. ಹೀಗಿದ್ದ ಒಂದೇ ಒಂದು ಉದಾಹರಣೆ ಕೂಡಿಲ್ಲ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿದ್ರೆ ನಿನ್ನ ಜೀವಂತವಾಗಿ ಹೋಗುದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟೋಗು.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನಿಮ್ಮ ತಂದೆ ಹೇಗ್ರಿ ಹೇಳಿ, ನಿಮ್ಮ ತಂದೆ ಯಾರಿಲ್ಲದ ಸಮಯ ನೋಡಿ ನನ್ನ ಕೈ ಹಿಡಿದು ಸರ್ಸ ಕರೆದ್ರು ರೀ. ನಾನು ನಿರಾಕರಿಸಿ ಓಡಿ ಹೋಗೋದನ್ನು ತಡೆದು ನನ್ನ ಕಾಲು ತಿರುಗಿ ನನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನು ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರಿ. ಇಲ್ಲದೆ ಹೋಗಿದ್ರೆ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ಸುಟ್ಟು ಕರಕಲಾಗಿ ಹೋಗ್ತಿದ್ದೀರಿ.
ಸತ್ಯವಾಗ್ಲೂ ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲಾಡಿರಿ. ನಾ ಹೇಳ್ತಾ ಇರೋದು ಸತ್ಯ ರೀ, ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಕರೆನ ಹೇಳಕತ್ತೀನ್ರಿ, ಬೇಕಾದ್ರ ನಿಮ್ಮ ಗಂಡ ನೀವ ಕೇಳ್ರಿ.
ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನು ಏನ್ ಹೇಳಿ ನಿನಗೆ ಸುಮತಿ? ನನ್ನ ಜೊತೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯ. ನಾನು ಎಂತವನಂತೂ ನಿನಗೆ ಗೊತ್ತಿಲ್ವ? ನನ್ನ ಮೇಲೆ ನಿನಗೆ ಅನುಮಾನನ?
ಅಂದ್ರೆ ನಿನ್ ಮಾತಿನ ಅರ್ಥ ನೀನೇನ್ ಹೇಳ್ತಾ ಇದೀಯ, ಇವಳೇನ್ ಹೇಳ್ತಾ ಇದ್ರೆ, ನಾನೇನ್ ಕೇಳ್ತಾ ಇದ್ದೀನಿ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡು. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ ನೀನು?
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಏನ್ ಅರ್ಥ? ನಾನೇ ನಿಮ್ಮ ಕಾಲು ಹಿಡಿದು ಕರಿತಾ ಇದ್ನ, ಮಾವ ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲಸನ ನೀವ ಮಾಡ್ಬರ್ರಿ ಅಂತ ಕಾಲು ಹಿಡಿದು ಕರಿತಾ ಇದ್ದೇನ್ರಿ? ಮತ್ತೇನು ಮಾಡೋದು ರೀ? ಒಂದು ಹೆಣ್ಣು ಅಬಲೆಯ ಕೂಗು ಕೇಳುವರು ಯಾರಿಲ್ಲ ಈ ಮಣಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನ ಅಂತ ನಿಮ್ಮ ಮುಂದೆ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನೇ ನಂಬ್ತಾ ಇಲ್ಲ. ನೀವೇ ಹೇಳ್ರಿ, ಎಂತ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲಿ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನಿ ಹೇಳ್ರಿ. ನಂದೇನ್ ತಪ್ಪು ಅಂತ ಹೇಳ್ರಿ.
ತಪ್ಪಾಗ್ಲಿಲ್ಲ, ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನನ್ನು ತಿಳಿದುಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟಿದ್ರೆ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಬಾಷ್ ಮಗನೇ, ಶಬಾಷ್. ಅನ್ನದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಾಳುವ ಉತ್ತಮ ಮಗನಂತೂ ನೀನಾಗಲಿಲ್ಲ.
ಬೀದಿಲಿ ಹೋಗು ಈ ಮಾರಿನ ಮನೆ ಕರ್ಕೊಂಡು ಬಂದು ಎತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಸಾಶಿ ಆದೆ, ಸಂಶಯ ಪಿಸಾಶಿ ಆದೆ.
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. 6 ತಿಂಗಳ ಪೋಲಿಯೋ, 3 ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕು. ಯಾವುದು ಮಾಡಿದೀಯಾ? ಇದರಲ್ಲಿ ನೀನು ಯಾವುದು ಮಾಡಿದೀಯಾ ಹೇಳು. ಇದರಲ್ಲಿ ನಾನು ಯಾವುದೂ ಬಯಸಲ್ಲ. ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆ ಮೇಲೆ ಕೈ ಇಟ್ಟಿದೆಯಾ ಏನೋ? ಇಟ್ಟಿದೀಯಾ? ತೂ, ಈ ಎಲ್ಲಿಡ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡು ತಪ್ತಿತ್ತು, ನಾ ನೋಡು ತಪ್ತಿತ್ತು, ತಪ್ತಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡದ ಗುಂಡಿಗೆನ ಬೇಸಕ್ಕಾಗ್ಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗ್ಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನೇ ಬಯಸ್ತಾ ಇದ್ದಾನಲ್ಲಿ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬ ಹಂದ್ರ ಹಾಕಿಸ್ಬೇಕು, ಸಾವಿರಾರ ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರ ಸ್ನೇಹಿತರ ಕರೆಸಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯನ್ನು ಸವಿಬೇಕೆಂದು ಆರ್ಮಿಯಿಂದ ರಿಟೈರ್ಡ್ ಆಗಿ ಸಾವಿರ ಕನಸುಗಳನ್ನು ಹೊತ್ತುಕೊಂಡು ಈ ಮನೆಗೆ ಓಡೋಡಿ ಬಂದೆ. ಬಂದು ನೋಡಿದ್ರೆ ಎಲ್ಲ ತಿರುಮುರುಗು, ಎಲ್ಲ ತಿರುಮುರುಗು. ಇದು ಸಂಸಾರ ಅಲ್ಲ ಕಣೆ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದೆ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯಾ?
ನಿಜ ಕಣಪ್ಪ, ನಿನ್ನಷ್ಟು ಸ್ವಾರ್ಥಿ ನಾನಲ್ಲ. ಯಾಕಂದ್ರೆ ಕಾಶ್ಮೀರದ ಗಡಿಯಲ್ಲಿತ್ತು ಸೇವೆ ಕಾದಿದ್ದೀನಿ. ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಕಣ, ಪ್ರಾಣ ಉಳಿಸಿದ್ದೀನಿ. ಇಡೀ ದೇಶದ ಮಕ್ಕಳೆಲ್ಲ ನನ್ನ ಮಕ್ಕಳನ್ನು ತಿಳ್ಕೊಂಡು ಗಡಿ ಕಾದಿದ್ದೀನಿ. ನಿನ್ನ ಪಾಲನೆ, ನಿನ್ನ ಪೋಷಣೆ, ನಿನ್ನ ಜೋಪಾನ ಮಾಡಲಂತ ಈ ನನ್ನ ಪ್ರಾಣನಾಥನ ಸುಮತಿ ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ. ಸುಮತಿ, ನನ್ನ ಮಗ ಹಾಗೆ ಬೀಳುತ್ತಾನೆ, ನನ್ನ ಮಗ ಹೀಗೆ ಬೀಳುತ್ತಾನೆ, ನನ್ನ ಮಗ ದೊಡ್ಡ ಇಂಜಿನಿಯರ್ ಆಗಿ ನಮ್ಮ ಊರಿಗೆ ನಮ್ಮ ದೇಶಕ್ಕೆ ಕೀರ್ತಿ ತರ್ತಾನೆ ಅಂತ ಹೇಳ್ತಾ ಇದೆಯಲ್ಲ, ಇದೇನೇ ನಿನ್ನ ಮಗನ ಸಾಧನೆ? ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ಇವನು. ಹೆತ್ತಪ್ಪನ ಮನಸ್ಸೊಡೆಯುವ ಮಣಿಮೂರ್ಖ ಮಗನಾದ, ಮಣಿಮೂರ್ಖ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರಕ್ಕೆ ಅವು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ಮಕ್ಕಳಿಗಾಗಿ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಮಾಡ್ಬೇಕು. ಏನ್ ಮಾಡಿದ್ಯಾ ನನಗಂತ? ಏನ್ ಮಾಡಿದ್ಯಾ ಹೇಳು? 32 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ 51 ಲಕ್ಷ. ಆಯ್ ಬೀದಿ ನಿಂತು ಭಿಕ್ಷೆ ಬೇಡದಲ್ಲ ಭಿಕ್ಷುಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ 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 ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಬಿಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಅವರೇ ಮೇಲು. ಎಸ್, ಅವರೇ ಮೇಲು.
ಶಬಾಷ್, ಬಲೆ ಮಗನೇ ಬಲೆ. ಏನಂದೆ ನೀನು? ನಾನು ಪ್ರಾಣವನ್ನು ಪಣಕ್ಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ 51 ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏಯ್ ಪಟ್ಟಿ ಮಗನೇ, 51 ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? 24 ಗಂಟೆಗಳ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ 1,000 ರೂಪಾಯಿ ದುಡ್ಕೊಂಡು ಬಾರ ಮಗನೇ. ಆವಾಗ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ ನಿನಗೆ. ಏನಂದೇನಿದು? ಬೀದಿಯಲ್ಲಿ ಭಿಕ್ಷೆ ಬಿಡೋರು ಲಕ್ಷ ಲಕ್ಷ ಗಳಿಸಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸೋ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನೊಬ್ಬ ದೇಶ ಕಣ್ಣು ಹಾಕೋ ಬಡ ರೈತನ ಮಗ. ನಾನು ಚಿಕ್ಕ ಬಂದಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡಿಯಲು ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವ್ರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ 3 ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ಎಳೆದು ದುಡಿದಿದ್ದೀನಿ. ಅದ್ರ ಜೊತೆಗೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡೆ. ಆರ್ಮಿಯಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಸೆಲೆಕ್ಟ್ ಆದೆ. ನನ್ನ ಕನಸುಗಳನ್ನೆಲ್ಲ ಸಾಕಾರ ಗಳಿಸ್ಕೊಂಡೆ. ಸಂತೋಷ ನಗೇನು ಬೀರ್ದೆ.
ನಾನು ಪಟ್ಟ ಕಷ್ಟ ನನ್ನ ಮಗ ಪಡಬಾರ್ದೆಂದು ನಾನು ಇಷ್ಟಪಟ್ಟೆ. ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ, ನಿನ್ನ ಇಂಜಿನಿಯರಿಂಗ್ ಓದಿಸ್ಲಿಕ್ಕೆ ಪ್ರಾರಂಭ ಮಾಡಿಸಿದೆ. ಅದಕ್ಕಾಗಿ ನಾನು ಈ ಸಂಸ್ಕಾರದಲ್ಲಿದ್ದೀನಿ, ನೀನು ಈ ಸಂಸ್ಕಾರದಲ್ಲಿ ಬೆಳೀತಾ ಇದ್ದೀಯ. ನಾನು ಏನು ಹೇಳಿದ್ರು ಕೂಡ ನಿನಗೆ ದುಡ್ಡಿನ ದಾಹ, ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನೇನು ಹೇಳಿದ್ರು ನಿನ್ನ ತಲೆಗೆ ಹೋಗುದಿಲ್ಲ. ದುಡ್ಡು ದುಡ್ಡು ಅಂತ ಸಾಯ್ತಾ ಇದೆಯಲ್ಲ. ಕೊನೆಗಾಲದಲ್ಲಿ ಆಸರೆ ಆಗಿದ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಂದು ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು. ಇನ್ನು ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನು ನನ್ನ ಕೈಯಲ್ಲಿ ನೀವು ದುಡ್ಡು ತಂದು ಕೊಟ್ರ? ಯಾವ ಕೊಟ್ರಿ? ಯಾಕೆ ಸುಳ್ಳು ಹೇಳಾಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಗ ಒಂದ ಪಾದನ ಹರಿಸಿರಿ, ಈಗ ಮತ್ತೊಂದ ಪಾದನ ಹರಿಸ್ಬೇಡ್ರಿ ಮಾವಾರ.
ಯಾಕಮ್ಮ, ಈಗೊಂದು 10 ನಿಮಿಷಗಳ ಹಿಂದ್ಗಡೆ ನಿನ್ನ ಕೈಯಲ್ಲಿ ತಂದು ದುಡ್ಡು ಕೊಡ್ಲಿಲ್ಲ ನಾನು? ಅದನ್ನು ತಂದು ಗಂಡನ ಕೈಯಲ್ಲಿ ಕುಡಿದು ಬಿಟ್ಟು ಈಗ ಬಂಡು ಮಾತಾಡ್ತಾ ನಿಂತಿದ್ಯಾ?
ಎಂತ ಹೇಸಿ ಜನ ರೀ ನೀವು. ಕೇಳಿದ್ರೇನ್ರಿ ನಿಮ್ಮ ತಂದೆಯವರಾಡೋ ಮಾತ? ನೋಡಮ್ಮ, ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನಾನು ನೀರ್ ತಂದು ಕೊಟ್ಟೆ. ಆದ್ರೆ ಮಗನ ಹೆಂಡತಿ ಅನ್ನೋದನ್ನು ಲೆಕ್ಕಿಸದೆ ನನ್ನ ಕೈ ಹಿಡಿದು ಸರಸ ಕರೆದ್ರು ರೀ. ಈಗ ಅದನ್ನ ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ದುಡ್ಡು ತಂದು ಕೊಟ್ಟೆ ಅಂತ ಸುಳ್ಳು ಅಪವಾದ ಹೊರಿಸ್ತಾ ಇದ್ದಾರೆ. ಬೇಕಾದ್ರೆ ನಾನ್ ನೀರ್ ತಂದು ಕೊಟ್ಟ ಬಾಟ್ಲಿ ಇಲ್ಲೇ ಬಿದ್ದೈತ್ ನೋಡ್ರಿ.
ಬಲೆ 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 ಹೆಣ್ಣೆ, ಹೀಗೆ ಹೇಳಿ ಎಷ್ಟು ಮನೆಗಳನ್ನು ಹಾಳು ಮಾಡಿದೀಯಾ? ಹೀಗೆ ಹೇಳಿ ಎಷ್ಟು ಮನೆಗಳ ಕೊಳ್ಳಿ ಹಚ್ಚಿ ಈ ಮನೆ ಕಾಲಿಟ್ಟಿದೀಯಾ? ಇನ್ನು ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆಯನ್ನು ಗುಡಿಸಿ ಗುಂಡ ಅಂತ ಮಾಡ್ತೀಯಾ? ಇನ್ನು ಮಾತ್ರ ನಿನ್ನ ಜೀವಂತವಾಗಿ ಬಿಡುದಿಲ್ಲ. ಇನ್ನು ನಿನ್ನ ಜೀವಂತವಾಗಿ.
ಏನ್ ಮಾಡ್ತಾ ಇದ್ದೀಯ ಖಬರ್ ನಿನಗೆ ಏನಾದ್ರು ಇದೆಯಾ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಹೊಟ್ಟಿಗೆ ಬರ್ತಿಲ್ಲ. ಎಷ್ಟು ಧೈರ್ಯ ನನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಮಗಳ ಸಮ ಕಾಣೋದು ಬಿಟ್ಟು ಮಗಳ ಮೇಲೆ ಕಾಮದ ಕಣ್ಣು ಹಾಕ್ತೆ. ಇಂಥ ಜೀವ ಸಹಿತ ಬಿಡಬಾರ್ದು, ಆ ಜೀವ ಸಹಿತ ಬಿಡ್ಲ.
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ. ನಿಮ್ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನಿದ್ದು ಬಿಡಿ, ಸುಮ್ಮನೆ.
ನೋಡ್ದೆ ನೀನ್ ಎಂಥವನಂತ ಈ ಕಣ್ಣಿಂದನೇ ನೋಡ್ದೆ. ಇಂಥವನನ್ನ ಈ ಮನೆಯಲ್ಲಿ ನಾನ್ ಬೇರೆ ಇಟ್ಕೋಬೇಕಾ? ಓಯ್, ಈ ಮನೆಯಲ್ಲಿ ಒಂದು ಕ್ಷಣ ಇರ್ಲಿಕ್ಕೆ ನಿನಗೆ ಜಾಗ ಇಲ್ಲ. ನಿನ್ನಿಂದ ನೀನಾಗಿ ಹೊರಟು ಹೋಗ್ತೀಯೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ಲು, ಪೊಲೀಸರು ಕರ್ಸ್.
ಕರಿಯಲೋ ಬಡ್ಡಿ ಮಗನೇ, ಪೊಲೀಸರು ಕರೀತಾರೆ ಪೊಲೀಸರನ್ನ. I am military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೂ ಗೊತ್ತು. ಇದೆಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ಮನೆಯದ್ದು ಒತ್ತಾಚೆ ಹಾಕಬಲ್ಲೆ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮತಿ, ಎಲ್ಲಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡಾದ್ರೂ ಜೀವನ ಸಾಗಿಸೋಣ. ಇಂಥ ವಂಚಕರ ಮಧ್ಯೆ ನಾವು ಇರೋದು ಒಳ್ಳೇದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು. ಎಲ್ಲಾದ್ರೂ ಮನೆ ಬಿಟ್ಟು ಹೊರಟು ಹೋಗಿ ಜೀವನ ಸಾಗಿಸೋಣ. ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದಾರೆ ಅಂದ್ರೆ ನೀನ್ ನಂಬ್ತಾ ಇದೀಯಾ? ಇಲ್ವೋ, ಅವ್ರಂತವ್ರಲ್ಲ, ಅವ್ರೇ ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕವನು, ನಾನು ಅವನಿಗೆ ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನಿಗೆ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ಏನೋ ನಿನ್ನ ಮಾತಿನ ಅರ್ಥ ಇದು, ನಿನ್ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿಲ್ಲ ನೀನ್ ಹೇಳ್ತಾ ಇದೀಯೇನು? ನಿನ್ ಗಂಡ ಮಾಡಿರುವ ಕೆಲಸಕ್ಕ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಯ್ತೇನೋ? ನೋಡು, ನಾವು ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಮನಿ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ.
ಈ ಮುದುಕರ ಹರಿಕತಿನೇನ್ರಿ ಕೇಳ್ತೀರಿ?
ಸುಮತಿ, ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನ್ ಬರೋದಿಲ್ಲ. ಕಾಯ ವಾಚ ಮನಸ ನಿಮ್ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನು ನನ್ನ ಮಗನನ್ನು ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ. ನಾನು ಬರೋದಿಲ್ಲ ರೀ, ನಾನು ಬರೋದಿಲ್ಲ.
ಅಂದ್ರೆ ಗಂಡನ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀಯ. ಬೇಡ ಕಣೆ, ನಿನ್ನ ಹೆತ್ತ ಕರುಳಿನ ಸಂಕಟ ಮಗನ ಮ್ಯಾಲ ವ್ಯಾಮೋಹ ನನಗೆ ಅರ್ಥ ಆಗ್ತಾ ಇದೆ. ಆದ್ರೆ ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ಮನೆಯಿಂದ ಹೊರಗೆ ಹಾಕಿದವರು ಹಿಂದಿಲ್ಲ ನಾನು ನಿನ್ನೂ ಹೊರಗೆ ಹಾಕಬಹುದು. ಈಗಲೇ ನನ್ನ ಜೊತೆ ಬಂದ್ಬಿಡು. ಮಗನಿಗೆ ಎಲ್ಲ ದಾರೆ ಏರ್ದು ಹಣ ಕೊಟ್ಬಿಟ್ಟಿದ್ದಾರೆ, ನಾನು ಯಾಕೆ ಜೀವನ ಸಾಗಿಸ್ತಾರೆ ಅಂತ ಅನುಮಾನನ ಬೇಡ ಕಣೆ. ನೋಡು, ಕೂಲಿ ನಾಲಿ ಮಾಡಿ ಆದ್ರೂ ನಿನ್ ಜೋಪಾನ ಮಾಡ್ತೀನಿ ನಾನು. ನನ್ನ ಜೊತೆ ಹೊರಟು ಬಂದ್ಬಿಡು.
ದಯವಿಟ್ಟು ಕ್ಷಮಿಸಿ, ನಾನು ಬರೋದಿಲ್ಲ.
ಅದಕ್ಕೆ ಬಲ್ಲವ್ರು ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಕಿಲ್ಲ, ಅಂಗಾಲ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬಯಸಿ ಇಲ್ಲೇ ಇರ್ತೀಯ ಇರು, ಅದು ನಿನ್ನ ಪ್ರಾರಬ್ಧ, ನಾನೇನ್ ಮಾಡ್ಲಿ? ಆದ್ರೆ ಒಂದು ಮಾತಂತೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರುತ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸದಾ ತೆರೆದಿರುತ್ತೆ.
ನಿಮ್ ಕೈ ಮುಗಿತೀನಿ ಅಂದ್ರೆ ನಿಮ್ಮ ಕಾಲಿಗೆ.